ಸಂತೆ ಎಂದರೆ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಒಂದು ನಿರ್ದಿಷ್ಟ ದಿನದಂದು ಗ್ರಾಮೀಣ ಭಾಗದ ಜನರು ತಮ್ಮ ಒಂದು ವಾರದ ವಹಿವಾಟು, ವ್ಯಾಪಾರ ವಿನಿಮಯಗಳನ್ನು ಮಾಡಲು ಇರುವಂತಹ ಜನರ ಗುಂಪು. ಸಂತೆ ಆಡುಭಾಷೆಯಲ್ಲಿ ಸಂತೆ ಅಂತ ಕರೀತಾರೆ. ಶಿಶುನಾಳ ಶರೀಫರು ತಮ್ಮ ತತ್ವಪದಗಳಲ್ಲಿ ಸದ್ಯಕ್ಕಿದು ಹುಲುಗುರು ಸಂತಿ, ಗದ್ದಲದೊಳಗ್ಯಾಕ ನಿಂತಿ, ಬಿದ್ದು ಇಲ್ಲಿ ಒದ್ದಾಡಿದರ ಎದ್ದು ಹ್ಯಾಂಗ ಹಿಂದಕ ಬರತಿ, ಬುದ್ಧಿಗೇಡಿ ಮುದುಕಿ ನೀನು ಬಿದ್ದಿಯಬೇ. ಸಂಸಾರ ಎಂಬ ಅರ್ಥದಲ್ಲಿ ಹೇಳ್ಯಾರಿ. ಸಂಸಾರದ ಗಲಾಟೆ, ಗೊಂದಲ ಅಂತ. ಇನ್ನು ಅಕ್ಕ ಮಹಾದೇವಿ ತಮ್ಮ ವಚನದಲ್ಲಿ ಸಂತೆಯೊಳಗೊಂದ ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಯಂತಯ್ಯ, ಶಬ್ದಕ್ಕೆ ನಾಚಿದೊಡೆಯಂತಯ್ಯ ಎಂದಿದ್ದಾರೆ. ಇಲ್ಲಿ ಶಬ್ದ ಎಂದರೆ ಧ್ವನಿ ಅಲ್ಲ, ಒಳಾರ್ಥ ಏನಪ್ಪ ಅಂದ್ರೆ ಈ ಜೀವನ ಎಂಬುದು 4 ದಿನದ ಸಂತೆ. ಇಲ್ಲಿ ಬದುಕಬೇಕೆನ್ನುವವರು ತಾಳ್ಮೆ, ಹತೋಟಿ ಇರಬೇಕು. ತಾಳ್ಮೆಯನ್ನು ಗಲಿಬಿಲಿಗೊಳಿಸುವ ಸ್ಥಳ ಅಂತ ಅರ್ಥ. ಸಂತೆ ಅಂದ್ರನ ಗದ್ದಲ, ಗಲಾಟೆ. ಆವತ್ತ ಇವತ್ತ ಚಲೋ ಅಂತೀರಿ, ಯಾವತ್ತ ನೀವು ಪಾಡ ಅಂತೀರಿ, ಯಾವತ್ತ ಕಿಸೆದಾಗ ರೊಕ್ಕ ಚೀಲದಾಗ ಸಾಮಾನು ತರ್ತಿದ್ರು ಆವತ್ತ, ಚೀಲದಾಗ ರೊಕ್ಕ ಕಿಸೆದಾಗ ಸಾಮಾನು ತರ್ತಾರ ಇವತ್ತ. ಅಂದ್ರೆ ಎಲ್ಲ ದುಬಾರಿ ಕಾಲ, ತರಕಾರಿ ಬೆಲೆನೂ ಗಗನಕ್ಕೇರಿವೆ. ಬಡವರಿಗೆ ತರಕಾರಿ ಕೊಳ್ಳಲು ಅಸಾಧ್ಯ ಆಗೈತಿ. ಸಂತೆಯೊಳಗೆ ಭೇದ ಭಾವ ಇಲ್ಲ. ಚಿಕ್ಕವರಿಂದ ದೊಡ್ಡವರವರೆಗೂ, ಶ್ರೀಮಂತರು ಬಡವರು ಎಲ್ಲರೂ ಬರ್ತಾರೆ. ಆಗ ಹಿಂದಿನ ಕಾಲದಾಗ ಗೌಡ್ರು ಪಾಟೀಲರು ದೊಡ್ಡ ದೊಡ್ಡ ಮನ್ತನದವರು ಸಂತೆ ಒಳಗೆ ಹೋಗಿ ಬಂದ ಮೇಲೇ ಬೇರೆಯವ್ರು ಹೋಗ್ಬೇಕಿತ್ತು ನೋಡಿ. ಓಣ್ಯಾಗಿನ ಆಂಟಿಯರು ಗುಂಪು ಕಟ್ಕೊಂಡು ಬರ್ತಾರೆ, ಇನ್ನು ಹುಡುಗರು ಹುಡುಗಿಯರು ಬರ್ತಾರೆ. ಒಬ್ಬೊಬ್ರು ಹಿರಿಯರು ಸಂಬಂಧ ಜೋಡಿಸ್ತಿರ್ತಾರೆ, ನನ್ನ ಮಗಳು BA ಓದ್ಯಾಳ, ನಿಮ್ಮ ಮಗ ಏನು ಮಾಡ್ತಾನ ಅಂತ. ಮದುವೆ, ವಿದ್ಯಾಭ್ಯಾಸ, ಇನ್ನು ಪರಿಚಯಸ್ಥರು, ಕುಶಲಕ್ಷೇಮ, ಹಾಗೆ ಗಾಸಿಪ್ಗಳು ಎಲ್ಲ ಸಂತ್ಯಾಗ ರೀ. ಟೊಮೊಟೊ ದುಬಾರಿ ಇದ್ರೆ ಕಳಿವಿಲಿ ಬ್ಯಾಗಿಗೆ ಹಾಕ್ಕೊಳ್ತಾರೆ, ಚೌಕಾಸಿನೂ ಮಾಡ್ತಾರೆ. ಇನ್ನು ಆಂಟಿಯರು ಮಾತಾಡ್ತಿರ್ತಾರೆ, 500 ರೂಪಾಯಿಗೆ ಏನು ಬರ್ತಾವ್ರಿ, ಮತ್ತೆ ಮನೆಗೆ ಹೋದ್ಮೇಲೆ ಗಂಡ್ರಿಗೆ ಅದನ್ನು ತಂಬರ್ರಿ ಇದನ್ನು ತಂಬರ್ರಿ ಅನ್ನೋದು ಆಕತಿ. ಸಂತೆನ ವಿಡಂಬನೆಯಾಗಿ ಬಳಸ್ತಾರೆ. ಹುಚ್ಚರ ಸಂತೆ, ಕಳ್ಳರ ಸಂತೆ, ಕುಡುಕರ ಸಂತೆ, ಕಿವುಡರ ಸಂತೆ. ಆದ್ರೆ ಮೂಕ್ರ ಸಂತೆ ಅಂತ ಮಾತ್ರ ಒಂದು ಹೇಳಲ್ಲ ನೋಡ್ರಿ. ಶಾಲೆ ಒಳಗೂ ಮಕ್ಳು ಗದ್ದಲ ಮಾಡ್ತಿದ್ರೆ ಇದನ್ನೇನು ಫಿಶ್ ಮಾರ್ಕೆಟ್ ಮಾಡೀರಾ, ಸಂತೆ ಮಾಡಬೇಡ್ರಿ, ಸುಮ್ಮನೆ ಕುಂದುರ್ರಿ ಅಂತಾರೆ.
ಸಂತೆಯಿಂದ ಸಾಮಾನ್ಯ ಜ್ಞಾನ ಬರ್ತೈತಿ. ಸಂತೆಗೆ ಬಂದಾಗ ಕೇಳ್ತೀವಿ, ಹೆಂಗೆ, ಎಷ್ಟು ಕೆಜಿ ಅಂತ. ಆಮೇಲೆ ನಾವು ಎಷ್ಟು ದುಡ್ಡು ತಂದಿದ್ವಿ, ಎಷ್ಟು ಖರ್ಚಾಯ್ತು, ಎಷ್ಟಿಲ್ಲ ಎಲ್ಲ ಲೆಕ್ಕ ಮಾಡ್ತೀವಿ ರೀ. ಒಬ್ಬ ಕುಡುಕ ರೀ ಸಂತ್ಯಾಗ, ಅಕ್ಕ ನಂದು ಸಂತೆ ಮಾಡ, ತಂಗಿ ನನ್ನ ಸಂತೆ ಮಾಡ ಅಂತ ನನ್ನ ಕೈಲೇ ಸಂತೆ ಎಲ್ಲ ಮಾಡಿಸ್ಬಿಟ್ಟಿದ್ದು ನೋಡಿರಿ. ಚಿಲ್ಲರೆ ಇರಲಿಲ್ಲ ನನ್ನ ಹತ್ರ. ಅದಕ್ಕೆ ಒಮ್ಮೆ ಅಜ್ಜಿ ವಾಪಸ್ ಕೊಡು ಅಂತ ಕೇಳಕ್ಕೆ ಏನಂತ ಹೇಳ್ಬೇಕಂದ್ರೆ, ನಿನ್ನ ಹೆಸರೇನು, ನಿಮ್ಮ ಮನೆ ಏನು, ನಿಮ್ಮ ವಿಳಾಸ ಏನು ಅಂತ ಎಲ್ಲ ಕೇಳಿದ್ಲು. ಒಬ್ಬೊಬ್ಬರು ಕೇಳಲ್ಲ, ನಂಬಿ ಕಳಿಸ್ಬಿಡ್ತಾರೆ. ನಾನೇನು ಹಂಗೆ ಮಾಡೋದಿಲ್ಲ ರೀ, ಆಗಿಂದಾಗೆ ರೊಕ್ಕ ಮುಟ್ಟಿಸಿ ಬಂದ್ಬಿಡ್ತಾನೆ. ಒಬ್ಬೊಬ್ಬರು ನಡಿಲಾರ್ದ 100 ರೂಪಾಯಿ ಕೊಟ್ಟು 10 ರೂಪಾಯಿ ನೋಟ ಹರಿದದ್ದು ಕೊಟ್ಟು ಯಾಮಾರಿಸ್ತಾರೆ. ಚೀಲದಾಗ ಮೊದಲು ಈರುಳ್ಳಿ, ತೆಂಗಿನಕಾಯಿ ಈ ಥರ ಗಟ್ಟಿ ತರಕಾರಿ ಮೇಲೆ ಸೊಪ್ಪು, ಟೊಮೊಟೊ ತರಬೇಕು. ಇದು ಸಹ ಸಾಮಾನ್ಯ ತಿಳುವಳಿಕೆ. ಮಾರಾಟಗಾರರು ಬಿಸಿಲಿನೊಳಗೆ ಮಳೆಯೊಳಗೆ ಸಹ ಕೆಲಸ ಮಾಡ್ತಿರ್ತಾರೆ ರೀ. ಅವ್ರ ಹತ್ರ ಚೌಕಾಸಿ ಮಾಡಬಾರ್ದು. ಅವರು ಶ್ರಮಜೀವಿಗಳು, ಅವರಿಗೆ ಸರಿಯಾದ ಬೆಲೆ ಸಿಗಬೇಕು. ದನದ ಸಂತೆ, ಕೋಳಿ ಸಂತೆ, ಕುರಿ ಸಂತೆ ಹೀಗೆ ಇನ್ನೂ ಅವ. ಸಂತೆ ಒಳಗೆ ಏನಿಲ್ಲ ರೀ. ತರಕಾರಿಗಳು ಹೀರೆಕಾಯಿ, ಬೆಂಡೆಕಾಯಿ, ಬದನೆಕಾಯಿ, ಈರುಳ್ಳಿ ಮುಂತಾದವುಗಳು. ಸೊಪ್ಪು ಪಾಲಕ್, ಮೂಲಂಗಿ, ಕರಿಬೇವು, ಕೊತ್ತಂಬರಿ, ತಿರುಕ್ಸಾಲಿ, ಹಕ್ರಕಿ ಇತ್ಯಾದಿ. ಇನ್ನು ಧಾನ್ಯಗಳು ಜೋಳ, ರಾಗಿ, ಕಾಳು, ಕಿರಾಣಿ, ಮಸಾಲೆ ಸಾಮಾನು, ಖಾರ, ಒಣಮೆಣಸಿನ್ಕಾಯಿ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಹಣ್ಣುಗಳು, ಹೂಗಳು, ಎಲೆ, ಶುಂಠಿ, ಅರಿಶಿಣ, ನಿಂಬೆ, ಬಟ್ಟೆ, ಶರ್ಟು, ಲಂಗ, ಪಾದರಕ್ಷೆಗಳು, ಬುಟ್ಟೆ, ಪೊರಕೆ, ಮೀನು, ತಿನಿಸು, ಮಿರ್ಚಿ, ಬಜ್ಜಿ, ಮಹಿಳೆಯರ ಸಣ್ಣ ಪುಟ್ಟ ಪ್ಲಾಸ್ಟಿಕ್ ಸಾಮಾನು ಎಲ್ಲ ಸಿಗ್ತವೆ. ಮಳೆರಾಯ ಮಳೆಗಾಲದಲ್ಲಿ ಸಂತೆ ದಿನ ಮಂಡಕ್ಕಿ ತಿನ್ನಲಿಕ್ಕೆ ಬರ್ತಾನೆ ರೀ. ನೀವು ಸಂತೆ ದಿನ ಮಂಡಕ್ಕಿ, ಖಾರ ಚಹಾ ಕುಡಿಬಹುದು. ಈ ಒಂದು ನನ್ನ ಸಂತೆಯ ಅನುಭವ ಇಷ್ಟವಾದರೆ ಪ್ಲೀಸ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.